ಭಾರತ್ ಮಾತಾ ಕಿ. ಬೆಲೆ ಏರಿಕೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ, ದುಬಾರಿ ಜೀವನವನ್ನ ತಂದುಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ಮಾನ್ಯ ರಾಜ್ಯಾಧ್ಯಕ್ಷರು ಎರಡನೇ ಹಂತದ ಕೊನೆ ಭಾಷಣವನ್ನ ಇವತ್ತು ಮಾಡೋರಿದ್ದಾರೆ. ಅಂದ್ರೆ ಚಾಮರಾಜನಗರ ಮೈಸೂರಿನಿಂದ ಆರಂಭ ಆಗಿತ್ತು ಏಳನೇ ತಾರೀಕು. ಇವತ್ತಿಗೆ ಹದಿನೈದು ಜಿಲ್ಲೆಗಳನ್ನು ನಾವು ಮುಗಿಸ್ತಾ ಇದ್ದೇವೆ. ಇನ್ನು ಹದಿನೈದು ಜಿಲ್ಲೆಗಳು ಬಾಕಿ ಇದೆ. ಎಲ್ಲೋದ್ರೂ ಕೂಡ ಈ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ. ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ನಾಲ್ಕು ಜನ ಎಂ ಎಲ್ ಎಗಳು, ನಮ್ಮ ಮಾಜಿ ಎಂ ಎಲ್ ಎಗಳು, ಕಂಟೆಸ್ಟೆಡ್ ಕ್ಯಾಂಡಿಡೇಟ್ಸು, ನಮ್ಮ ಮಲ್ಕಾಪುರೆ ಅವರು ಸೇರಿದಂತೆ, ನಮ್ಮ ಖಂಡ್ರೆ ಅವರು ಸೇರಿದಂತೆ, ಮೂಳೆಯವರು ಸೇರಿದಂತೆ ಸಾಕಷ್ಟು ಜನ ನಮ್ಮೆಲ್ಲ ಜನಪ್ರತಿನಿಧಿಗಳು ಮೇಲೆ ಇದ್ದಾರೆ. ನಮ್ಮ ಖೂಬಾ ಸಾಹೇಬರು ಕೂಡ ಇದ್ದಾರೆ. ಈಗೇನ್ ಮೊನ್ನೆ ಇಲ್ಲಿ ಎದುರುಗಡೆ ನನಗೊಂದು ದೊಡ್ಡ ಕಟೌಟ್ ಕಾಣಿಸ್ತಾ ಇದೆ ಸಿದ್ದರಾಮಯ್ಯ ಅವ್ರದ್ದು, ರಾಜ್ಯ ಸರ್ಕಾರದ ಅಭೂತಪೂರ್ವ ಕೊಡುಗೆ ಅಂತ. ರಾಜ್ಯ ಸರ್ಕಾರದ ಅಭೂತಪೂರ್ವ ಕೊಡುಗೆ ಏನಪ್ಪಾ ಅಂತ ಹೇಳಿದ್ರೆ ಬೆಲೆ ಏರಿಕೆ. ಹೌದಾ ಅಲ್ಲ? ಹೌದು ಅನ್ನೋರು ಸ್ವಲ್ಪ ಕೈ ಮೇಲೆ ಮಾಡಿ. ಇದಕ್ಕಿಂತ ಆಕ್ರೋಶ ಬೇಕಾ? ಎಷ್ಟು ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ? ಬೆಳಿಗ್ಗೆ ಎದ್ದ ತಕ್ಷಣನೇ ಕಾಫಿ ಟೀ ಕುಡಿಬೇಕು ಅಂತ ಹೇಳಿದ್ರೆ ಅಲ್ಲಿಂದ ಹಿಡ್ಕೊಂಡು ರಾತ್ರಿ ಮಲ್ಕೊಳ್ಳೋವರೆಗೆ ಏನ್ ತಗೊಳ್ತೀರಾ ಅಲ್ಲಿವರೆಗೆ. ಎಲ್ಲರೂ ಅಲ್ಲ, ಎಲ್ಲರೂ ಅಲ್ಲ, ಕೆಲವರು, ಹಲವರು ಅಲ್ಲಿವರೆಗೆ ಟ್ಯಾಕ್ಸ್ ಹೆಚ್ಚಿಗೆ ಮಾಡಿದ್ದಾರೆ. ಅಂದ್ರೆ ನಿತ್ಯೋಪಯೋಗಿ ವಸ್ತುಗಳು, ಬೆಳಿಗ್ಗೆ ಕಾಫಿ ಟೀ ಹಾಲಿಂದ ಹಿಡ್ಕೊಂಡು ರಾತ್ರಿ ಹಾಲ್ಕೋ ಹಾಲ್ವರೆಗೆ ಸುಮಾರು ಐವತ್ತು ವಸ್ತುಗಳ ಬೆಲೆ ಏರಿಕೆಯನ್ನ ಮಾಡಿರ್ತಕ್ಕಂಥ ರಾಜ್ಯದ್ರೋಹಿ ಜನದ್ರೋಹಿ ಸರ್ಕಾರ ಯಾವುದಪ್ಪ ಅಂತ ಹೇಳಿದ್ರೆ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ. ಹೌದೋ ಅಲ್ವೋ? ಹೌದ್ ತಾನೆ? ಹೌದು ಅಂದ್ರೆ ಹೌದು ಅನ್ರಿ, ಇಲ್ಲ ಅಂದ್ರೆ ಇಲ್ಲ ಅನ್ರಿ. ಹೌದಾ? ಎರಡನೇದೇನು, ಇಲ್ಲಿ ನಮ್ಮ ಮಾನ್ಯ ಸಚಿವರಿದ್ದಾರೆ ರಹೀಂ ಖಾನ್ ಅವರು. ಬಹುಶಃ ಈ ಜಮೀರ್ ಅವ್ರದ್ದು ಮತ್ತೆ ರಹೀಂ ಖಾನ್ ಅವ್ರದ್ದು ಇನ್ಫ್ಲೂಯೆನ್ಸು ನಮ್ಮ ಸಿದ್ದರಾಮಯ್ಯ ಅವರ ಮೇಲೆ ಬಹಳಷ್ಟು ಆಗಿದೆ ಅನ್ನಂಗೆ ಕಾಣುತ್ತೆ. ಏನ್ ಎಫೆಕ್ಟು, ಏನ್ ಪರಿಣಾಮ ರಹೀಂ ಖಾನ್ ಅವರ ಎಫೆಕ್ಟು ಸಿದ್ದರಾಮಯ್ಯ ಅವರ ಮೇಲೆ, ಜಮೀರ್ ಅವರ ಎಫೆಕ್ಟು ಸಿದ್ದರಾಮಯ್ಯ ಅವರ ಮೇಲೆ. ಇನ್ಮೇಲೆ ಇವ್ರ ಎಫೆಕ್ಟ್ನಿಂದ ಕರ್ನಾಟಕ ರಾಜ್ಯದಲ್ಲಿ ಬೀದರ್ನ ವಿದ್ಯಾರ್ಥಿಗಳು ಜನಿವಾರ ಹಾಕೊಳ್ಬಾರ್ದು. ಏನ್ ಹಾಕೊಳ್ಬಾರ್ದು?
ಜನಿವಾರ ಹಾಕೊಳ್ಬಾರ್ದು, ಶಿವದಾರ ಹಾಕೊಳ್ಬಾರ್ದು. ಯಾಕೆ ಹಾಕೊಂಡ್ರೆ ನಿಮಗೆ ಎಕ್ಸಾಮಿನೇಷನ್ ಹಾಲಿಗೆ ಬಿಡಲ್ಲ. ಇಂಥ ಒಂದು ಸೆಕ್ಯುಲರ್ ಸರ್ಕಾರ ಬಹುಶಃ ನಮ್ಮ ದೇಶದಲ್ಲಿ ಇನ್ನೆಲ್ಲೂ ಇಲ್ಲ. ಬಹಳಷ್ಟು ಸೆಕ್ಯುಲರ್ ಬಗ್ಗೆ ಮಾತಾಡ್ತಾರೆ ನಮ್ಮ ಸಿದ್ದರಾಮಯ್ಯ ಅವರು. ಜನಿವಾರ ಹಾಕೊಂಡ್ರೆ ಎಕ್ಸಾಮಿನೇಷನ್ ಹಾಲಿಗೆ ಬಿಡಲ್ಲ ಅಂತ ಹೇಳ್ತಾರೆ. Is it the secularism of the Siddaramaiah government? ಇದು ಸಿದ್ದರಾಮಯ್ಯ ಸರ್ಕಾರದ ಹೊಸ ಸೆಕ್ಯುಲರ್ ನೀತಿನ? ಎರಡನೇ ಪಾಯಿಂಟ್ ಅನ್ನ ನಾನು ಕೇಳ್ತೇನೆ. ಇದು ಹೊಸದಲ್ಲ. ಸಿದ್ದ ಇದು ಸಿ ಇ ಟಿ ಎಕ್ಸಾಮಿನೇಷನ್ ಹಾಲ್ಗೆ ಮ್ಯಾಥಮೆಟಿಕ್ಸ್ ವಿದ್ಯಾರ್ಥಿ ಬರಿಬೇಕಾಗಿತ್ತು ಎಕ್ಸಾಮ್. ಆ ವಿದ್ಯಾರ್ಥಿಗೆ ಎಕ್ಸಾಮ್ ತಪ್ಪಾಗಿದೆ, ನಾನು ಆಗ್ರಹ ಪಡಿಸ್ತೇನೆ. ಆ ವಿದ್ಯಾರ್ಥಿಗೆ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಬೇಕು ಅಂತ ನಾನು ಆಗ್ರಹ ಪಡಿಸ್ತೇನೆ. ತೀರ್ಥಹಳ್ಳಿಯ ಒದ್ದೆ ವಿದ್ಯಾರ್ಥಿಗೂ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು ಅಂತ ನಾನು ಇದು ಮಾಡ್ತೇನೆ, ಸುಮ್ಮನೆ ಅಲ್ಲ. ಎರಡನೇ ಪಾಯಿಂಟ್, ನಿನ್ನೆ ಏನು ಮೊನ್ನೆ ದಿವಸ ಏನು ಕೆಲವು ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅದು ಯಾರ್ದಪ್ಪ ದುಡ್ಡು ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಇದ್ದ ಇದ್ದಂತ ಸಂದರ್ಭದಲ್ಲಿ ದುಡ್ಡೇನಿತ್ತು ಅದರದ್ದೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಸರ್ಕಾರದ ನೀತಿ ಏನಪ್ಪಾ ಅಂತ ಹೇಳಿದ್ರೆ, ಹಳೆ ಕಲ್ಲು ಹೊಸ ಬಿಲ್ಲು, ಹಳೆ ಕಲ್ಲು ಹೊಸ ಬಿಲ್ಲು. ಈ ಸರ್ಕಾರಕ್ಕೆ ಏನಾರ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರು ಇದೆಯಾ? ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮಗ್ ಹೇಳಿದ್ರಿ ಕೆಂಪಣ್ಣ ಅವರು ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದು ಬಿಟ್ಟಿದ್ದಾರೆ, ಬೊಮ್ಮಾಯಿ ಅವರೇ ರಾಜೀನಾಮೆ ಕೊಡಿ, ಪೇ ಸಿ ಎಂ. ನಿಮ್ದು ಯಾವ ಸಿ ಎಂ? ನಿಮ್ದು ಯಾವ C M? Loot C M Siddaramaiah ಅವರೇ? ನಿಮ್ದು ಯಾವ C M? Loot C M. Loot ನಡೀತಾ ಇದೆ, ದರೋಡೆ ನಡೀತಾ ಇದೆ ಈ ಸರ್ಕಾರದಲ್ಲಿ. ಹೇಳೋರು ಕೇಳೋರು ಯಾರು ಇಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ರೇಪ್ ನಡೀತಾ ಇದೆ. Karnataka has become rape state now. Karnataka rape state ಆಗಿದೆ. ಉತ್ತರ ಕೊಡಬೇಕು ಮಾನ್ಯ ಸಿದ್ದರಾಮಯ್ಯ ಅವರು. ಕರ್ನಾಟಕದಲ್ಲಿ ಬೆಲೆ ಏರಿಕೆ ವಾರ್ ನಡೀತಾ ಇದೆ, ಪ್ರೈಸ್ ಹೈಕಿಂಗ್ ವಾರ್.
दाम बढ़ाने का वार चल रहा है कर्नाटक में. ಇದಕ್ಕೆ ಉತ್ತರ ಕೊಡ್ಬೇಕು. ಐವತ್ತು ವಸ್ತುಗಳ ಬೆಲೆ ಏರಿಕೆ, ಜೀವನ ನಡೆಸಂಗಿದೆಯಾ? ಜೀವನ ಬಹಳ ದುಸ್ತರ ಆಗಿದೆ, ಜೀವನ ದುಬಾರಿ ಆಗಿದೆ. ಕೂಲಿ ಮಾಡ್ತಕ್ಕಂಥವ್ರ ಪರಿಸ್ಥಿತಿ ಹೇಳತೀರದು. ಯಾರು ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಹಾಕ್ತಿದ್ದಾರೆ? ಯಾರು ಯಾರ ಜೇಬಿನಿಂದ ಕತ್ರಿ ಹಾಕಿ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ? ಯಾರ ಜೇಬಿನಿಂದ? ಇಲ್ಲಿ ಕೈ ಎತ್ತಾ ಇದ್ದಾರೆ ನೋಡಿ, ನನ್ನ ಜೇಬಿನಿಂದ ಅಂತ ಹೇಳ್ತಾ ಇದ್ದಾರೆ. ಪುರುಷರ ಜೇಬಿನಿಂದ ಒಂದ್ ಕ್ವಾರ್ಟರ್ಗೆ ಎಷ್ಟು ರೂಪಾಯಿ ಹೆಚ್ಚಾಗಿದೆ ರೀ? ಒಂದ್ ಕ್ವಾರ್ಟರ್ಗೆ ಎಷ್ಟು ರೂಪಾಯಿ ಹೆಚ್ಚಾಗಿದೆ? ಕರೆಕ್ಟಾಗಿ ಯಾರಿಗ್ ಗೊತ್ತಿದೆ ಹೇಳ್ರಿ, ಹೇಳ್ರಿ, ಪರವಾಗಿಲ್ಲ, ಚಿಂತೆ ಮಾಡಬೇಡಿ. ಎಷ್ಟು? ಐವತ್ತು. ಎಷ್ಟು? I fifty. ಒಂದ್ ಕ್ವಾರ್ಟರ್ ತೆಗೆದುಕೊಂಡ್ರೆ ಫಿಫ್ಟಿ, ಎರಡ್ ಕ್ವಾರ್ಟರ್ ತೆಗೆದುಕೊಂಡ್ರೆ ಹಂಡ್ರೆಡ್. ಬೇಜಾರಾದ್ರೂ ಒಂದು ಕ್ವಾರ್ಟ್ರು, ಇನ್ನು ಬೇಜಾರಾದ್ರೆ ಎರಡು ಕ್ವಾರ್ಟ್ರು, ಖುಷಿ ಆದ್ರೆ ಒಂದು ಕ್ವಾರ್ಟ್ರು, ಜಾಸ್ತಿ ಖುಷಿ ಆದ್ರೆ ಎರಡು ಕ್ವಾರ್ಟ್ರು, ಬೇಜಾರಾದ್ರೂ ಕ್ವಾರ್ಟ್ರು, ಬೇಜ ಖುಷಿ ಆದ್ರೂ ಕ್ವಾರ್ಟ್ರು. ತಗೊಳ್ಳದೆ ನಿಲ್ಸಂಗಂತೂ ಇಲ್ಲ. ಸರ್ಕಾರಕ್ಕೆ ಆದಾಯ ಟಾರ್ಗೆಟ್ ಎಷ್ಟು ಕೊಟ್ಟಿದ್ದಾರೆ? ಕಳೆದ ಸಾರಿ ಮೂವತ್ತೊಂಬತ್ತು ಸಾವಿರ ಕೋಟಿ ಟಾರ್ಗೆಟ್ ಅಬಕಾರಿ ಇಲಾಖೆಗೆ. ಈ ಸಾರಿ ಟಾರ್ಗೆಟ್ ಎಷ್ಟು? ನಲವತ್ತೆರಡು ಸಾವಿರ ಕೋಟಿ ಟಾರ್ಗೆಟ್ ಅಬಕಾರಿ ಇಲಾಖೆಯಿಂದ. ನೋಡಿ ಹೆಂಗ್ ಚಪ್ಪಾಳೆ ಹೊಡಿತಾ ಇದ್ದಾರೆ. ಕೆಲವರಿಗೆ ಖುಷಿ ಆಗತ್ತೆ. ಆದ್ರಿಂದ ಬಂಧುಗಳೇ, ಬಹಳಷ್ಟು ವಿಷಯ ಇದೆ. ಎರಡೇ ಎರಡು ವರ್ಷದಲ್ಲಿ, ಕೇವಲ ಎರಡು ವರ್ಷದಲ್ಲಿ ಈ ಸರ್ಕಾರ ಹೋದ್ರು ಶಾಪ, ಹೋದ್ರು ಸಾಕಪ್ಪ ಅಂತೇಳಿ ಮಹಿಳೆಯರಿಂದ ಹಿಡ್ಕೊಂಡು, ಹುಡುಗರಿಂದ ಹಿಡ್ಕೊಂಡು, ವಿದ್ಯಾರ್ಥಿನಿಯರಿಂದ ಹಿಡ್ಕೊಂಡು ವೃದ್ಧರ ತನಕ ಎಲ್ಲರೂ ಕೂಡ ಶಾಪ ಹಾಕ್ತಾ ಇದ್ದಾರೆ. ಎಲ್ಲರೂ ಕೂಡ ಶಾಪ ಹಾಕ್ತಾ ಇದ್ದಾರೆ. ಹಾಕ್ತಾ ಇದ್ದಾರೋ ಇಲ್ಲೋ? ಈ ಸರ್ಕಾರ ಇರಬಾರ್ದು, ಹೋಗ್ಬೇಕು ಅನ್ನೋಂಥವ್ರು ಸ್ವಲ್ಪ ಕೈ ಮೇಲ್ ಮಾಡಿ. ಸ್ವಲ್ಪ ಯಾರು ಎತ್ತ ಇಲ್ಲ ನೋಡ್ತಾ ಇದ್ದೀನಿ, ಬಹುಶಃ ಅವ್ರು ಏನೋ ರಿಸರ್ಚ್ ಮಾಡ್ತಿರ್ಬೋದು ಅಂದ್ಕೊಳ್ತಾ ಇದ್ದೀನಿ. ಮೈ ಇಲ್ಲಿ ಇಲ್ಲಿ ವೇದಿಕೆ ಪ್ರಭು ಚವ್ಹಾಣ್ ಎತ್ತಾ ಇದ್ದಾರೆ. ಓಕೆ, ಎತ್ತ ಎರಡೆರಡು ಕೈ ಎತ್ತಾ ಇದ್ದಾರೆ ಕೆಲವರು. ಕೆಲವರು ಕೈ ಎತ್ತದೇ ಇದ್ರೆ ನಾನು ಏನ್ ಇಟ್ಕೊಂಡಿದ್ದೀನಿ ಅಂದ್ರೆ ಸಾಯಂಕಾಲ ಆಗಿದೆ ಅದಕ್ಕೆ ಕೈ ಎತ್ತಾ ಇಲ್ಲ ಅಂತ ತಿಳ್ಕೊಳ್ತೀನಿ. ಸಾಯಂಕಾಲ ಆಗಿದೆ ಅದಕ್ಕೆ ಕೈ ಎತ್ತಾ ಇಲ್ಲ. ಆದ್ರಿಂದ ಬಂಧುಗಳೇ, ತೊಗರಿ ಬೆಳೆ ಇದೇ ನಮ್ಮ ಗೊತ್ತಿಲ್ಲ ನನಗೆ, ಈಶ್ವರ್ ಖಂಡ್ರೆ ಅವರು ಆ ಹೋರಾಟದಲ್ಲಿ ಇದ್ರು. ಈಶ್ವರ್ ಖಂಡ್ರೆ ಅವರು ಪ್ರಿಯ, ನಿಮ್ಗೆಲ್ಲರಿಗೂ ಪ್ರಿಯವಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು, ಶರಣು ಪಾಟೀಲ್ ಅವರು ಒಂದ್ ಹೆಕ್ಟೇರ್ಗೆ ಇಪ್ಪತ್ತೈದು ಸಾವಿರ ಕೊಡಬೇಕು ಅಂತೇಳಿ ಹೋರಾಟ ಮಾಡಿದ್ರು ಗುಲ್ಬರ್ಗದಲ್ಲಿ, ಬೀದರ್ನಲ್ಲಿ. ಕೊಟ್ರ?
ನಮ್ ಸರ್ಕಾರ ಇದ್ದಾಗ ಒಂದ್ ಹೆಕ್ಟೇರ್ಗೆ ಇಪ್ಪತ್ತೈದು ಸಾವಿರ ಕೊಡ್ತೀವಿ, ಕೊಡ್ಬೇಕು ಅಂತ ಹೋರಾಟ ಮಾಡಿದ್ರಿ ಬೊಮ್ಮಾಯಿ ಸರ್ಕಾರದಲ್ಲಿ. ನಮ್ ಸರ್ಕಾರ ಅವತ್ತು ಏಳ್ನೂರು ಕೋಟಿ ರೂಪಾಯಿಗೆ ಪರಿಹಾರ ಪರಿಹಾರ ಕೊಡಬೇಕು ಅಂತೇಳಿ ಆದೇಶವನ್ನು ಹೊರಡಿಸ್ತು. ನಿಮ್ ಸರ್ಕಾರ ಏನ್ ಮಾಡಿದೆ? ನಮ್ ಸರ್ಕಾರ, ಮೋದಿ ಸರ್ಕಾರ ಆರ್ನೂರ ಅರವತ್ತೇಳು ಕೋಟಿ ರೂಪಾಯಿ ತೊಗರಿ ಬೆಳೆ ತೊಗರಿ ಬೆಳೆಗೆ ಇನ್ಸೂರೆನ್ಸ್ ಮೂಲಕ ಹಣ ಕೊಡ್ತಾ ಇದೆ. ಏನ್ ಕೊಡ್ತಾ ಇದೆ ಈ ಸರ್ಕಾರ? ರೈತರಿಗೆ ಚಿಪ್ ಕೊಡ್ತಾ ಇದೆ. ಏನ್ ಕೊಡ್ತಾ ಇದೆ? ರೈತರಿಗೆ ತೆಂಗಿನಕಾಯಿ ಚಿಪ್ ಕೊಡ್ತಾ ಇದೆ. ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಲಾಸ್ಟ್ ಒಂದು ಮಾತು ಹೇಳ್ತೇನೆ. ರೈತ ಕಿಸಾನ್ ಏನಿದ್ದಾರೆ, ಫಾರ್ಮರ್ಸ್ ರೈತರು ಏನಿದ್ದಾರೆ, ಒಂದು ಬೋರ್ವೆಲ್ ಹಾಕ್ಸಿದ್ರೆ ಟ್ರಾನ್ಸ್ಫಾರ್ಮರ್ ಕೂರ್ಸಕ್ಕೆ, ಟ್ರಾನ್ಸ್ಫಾರ್ಮರ್ ಎಸ್ಟಾಬ್ಲಿಷ್ ಮಾಡಿ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಡಕ್ಕೆ ಎಷ್ಟು ರೂಪಾಯಿ ಆಗ್ತಾ ಇತ್ತು? ಇಪ್ಪತ್ತೈದು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿ ಆಗ್ತಾ ಇತ್ತು. ಇವಾಗ ಎಷ್ಟು ರೂಪಾಯಿ ಆಗ್ತಾ ಇದೆ? ಎಷ್ಟು? ಮೂರು ಲಕ್ಷ ರೂಪಾಯಿ ಆಗ್ತಾ ಇದೆ. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯಾ? ಇದೆಯಾ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ? ರೈತರ ಬಾಳನ್ನ ಬೆಂಗಾಡನ್ನಾಗಿ ಮಾಡಿರ್ತಕ್ಕಂಥದ್ದು ಈ ಸರ್ಕಾರ. ಆದ್ರಿಂದ ಬಂಧುಗಳೇ, ರೈತರನ್ನ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇತ್ತು ಯಡಿಯೂರಪ್ಪನವ್ರ ಗೌರ್ಮೆಂಟ್ ರೈತರಿಗೆ. ಅದನ್ನ ನಿಲ್ಸಿರೋರು ಯಾರು? ನಿಲ್ಸಿದಾರ? ನಿಲ್ಸಿಲ್ಲ? ನಿಲ್ಸಿದಾರೆ ಅನ್ನೋರು ಕೈ ಮೇಲೆ ಮಾಡಿ. ನಿಲ್ಸಿದಾರೆ ಅನ್ನೋರು ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯ ಅವರಿಗೆ. ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇತ್ತು ಬೊಮ್ಮಾಯಿ ಸರ್ಕಾರ, ಕೊಡ್ತಾ ಇತ್ತೋ ಕೊಡ್ತಿರ್ಲಿಲ್ಲ? ಅದನ್ನ ನಿಲ್ಸಿದ್ರು. ಅಂದ್ರೆ ನಾವೇನು ಕೊಡ್ತಾ ಇದ್ವಿ ಅದನ್ನೆಲ್ಲ ನಿಲ್ಸೋದು. ನೀವು ಮಾಡಿದ್ದು ಮಾತ್ರ ಶ್ರೇಷ್ಠ, ನಾವು ಮಾಡಿದ್ದು ಮಾತ್ರ ಕನಿಷ್ಠ. ಆ ನಮ್ಮ ಇಲ್ಲಿ ನಮ್ಮ ಪ್ರಭು ಚವ್ಹಾಣ್ ಅವರಿದ್ದಾರೆ, ಬಹಳ ಒಳ್ಳೆ ಯೋಜನೆಯನ್ನ ತೆಗೆದುಕೊಂಡು ಬಂದಿದ್ರು. ಪಶುಗಳಿಗೆ, ಹಸು ಆಕಳುಗಳಿಗೆ, ಎತ್ತುಗಳಿಗೆ ಸಂಚಾರಿ ಆಸ್ಪತ್ರೆಯನ್ನ ತೆಗೆದುಕೊಂಡು ಬಂದಿದ್ರು. ಅದನ್ನು ನಿಲ್ಸಿರೋ ಕೀರ್ತಿ ಯಾರಿಗಪ್ಪ ಸಲ್ಲುತ್ತೆ ಅಂತ ಹೇಳಿದ್ರೆ, ಕೀರ್ತಿ ಅಲ್ಲ, ಕುಖ್ಯಾತಿ, ಸಾರಿ, ಅದನ್ನ ನಿಲ್ಸಿರುವಂತ ಕುಖ್ಯಾತಿ ಯಾರಿಗೆ ಸಲ್ಲುತ್ತೆ ಅಂತ ಹೇಳಿದ್ರೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಸಲ್ಲುತ್ತೆ. ಈ ಸರ್ಕಾರಕ್ಕೆ ಪಾಪ ತಟ್ಟುತ್ತೆ. ಎಂತ ಪಾಪ ತಟ್ಟುತ್ತೆ ಅಂತ ಹೇಳಿದ್ರೆ, ಹಸುವಿನ ಕೆಚ್ಚಲನ್ನು ಕೂಡ ಕೊಯ್ದಿರುವಂತ ಸರ್ಕಾರ ಯಾವುದು ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಸರ್ಕಾರ. ಹಸುವಿನ ಕೆಚ್ಚಲನ್ನ ಕೊಯ್ದಿರುವಂತ ಸರ್ಕಾರ, ಅವರಿಗೆ ರಕ್ಷಣೆಯನ್ನ ಕೊಡ್ತಾ ಇದೆ ಈ ಸರ್ಕಾರ. ಹಸುವಿನ ಕೆಚ್ಚಲನ್ನ ಕೊಯ್ದಿರುವಂತವರಿಗೆ ರಕ್ಷಣೆ, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥವರಿಗೆ ರಕ್ಷಣೆ.
ನಾಚಿಕೆ ಆಗ್ಬೇಕೋ ನಾಚಿಕೆ ಆಗ್ಬಾರ್ದು ಈ ಸರ್ಕಾರಕ್ಕೆ? ಆದ್ರಿಂದ ಬಂಧುಗಳೇ, ಸಾಯಂಕಾಲ ನೀವು ಬಹಳ ಒಳ್ಳೆ ಸಮಯದಲ್ಲಿ ಇದ್ದೀರಿ, ಬಹಳ ಒಳ್ಳೆ ವಾತಾವರಣ ಇದೆ. ಈ ಸರ್ಕಾರಕ್ಕೆ ನಾನು ಧಿಕ್ಕಾರ ಹೇಳ್ತೇನೆ, ಬೆಲೆ ಏರಿಕೆಯನ್ನು ವಾಪಸ್ ತೆಗೆದುಕೊಳ್ಬೇಕು, ತುಷ್ಟೀಕರಣ ನೀತಿಯನ್ನು ವಾಪಸ್ ತೆಗೆದುಕೊಳ್ಬೇಕು. ಯಾವ್ಯಾವ ಹಿಂದೂ ಜಮೀನುಗಳನ್ನು ಆಕ್ಯುಪೈ ಮಾಡಿದಿರಿ, ಯಾವ್ಯಾವ ರೈತರ ಜಮೀನುಗಳನ್ನು ವಕ್ಫ್ ಜಮೀನು ಅಂತ ಮಾಡಿದಿರಿ, ಅದನ್ನೆಲ್ಲವನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಯಾರಪ್ಪ ಮಾಡಿದ್ದಾರೆ ಅಂದ್ರೆ ನರೇಂದ್ರ ಮೋದಿ ಮಾಡಿದ್ದಾರೆ, ನರೇಂದ್ರ ಮೋದಿ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಏನ್ ಮಾಡ್ತಾರೆ? ನಾನು ಆ ಕಾಯ್ದೆಯನ್ನ ಜಾರಿ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಮಮತಾ ಬ್ಯಾನರ್ಜಿ ಏನ್ ಹೇಳ್ತಾ ಇದ್ದಾರೆ? ಆ ಕಾಯ್ದೆಯನ್ನು ನಾನು ಜಾರಿ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಈ ಸಿದ್ದರಾಮಯ್ಯ ಅವರಿಗೆ ನಾವು ಪಾಠ ಕಲಿಸ್ತೇವೆ ಅನ್ನುವಂಥ ಸ್ವಲ್ಪ ಕೈ ಮೇಲೆ ಇಡಿ, ಪಾಠ ಕಲಿಸ್ತೇವೆ. ತಮಗೆಲ್ಲರಿಗೂ ಕೂಡ ವಂದನೆಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ತಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.